ನೆರಳು ಬನ್ನಿ, ಎಲ್ಲ ನೆರಳು ಬನ್ನಿ, ಮುಂದೆ ಬನ್ನಿ. ನೀವು ಹೇಳ್ಕೊಳ್ಳಿಲ್ಲ ಅಂದ್ರೆ ಸಮಸ್ಯೆ ಬಗೆಹರಿಯಲ್ಲ. ಯಾರು ಹೇಳ್ಕೊಟ್ರೆ ನಿಮ್ಗೆ ಹೇಳಿ ಅಂತ ಇದನ್ನ ಸಮಸ್ಯೆಗಳನ್ನ ನೀವು ಅನುಭವಿಸ್ತಾ ಇರೋದಲ್ವಾ? ನೀವು ಹೇಳ್ಕೊಳ್ಳೋ ಸಮಸ್ಯೆ ಬಗೆಹರಿಯುತ್ತಾ? ನೋಡಿ, ಯಾರು ಹೇಳ್ಬೇಡ, ಓದ್ಕೋತಾ ಇದ್ದೀವಿ. ಎಷ್ಟಿದೆ ಅಷ್ಟು ಅಕ್ಕಿ ಅಷ್ಟೇ?
ಇವಾಗ
ಹಾಂ, ಕಾಳು ಗೀಳು ಏನಿಲ್ಲ. ಅದ ಇದು ತರಕಾರಿ ಗಿರ್ಕಾರಿ ಏನಿಲ್ಲ ನಮ್ಮ ಛಾಯಾ?
ತರಕಾರಿ ನಾನೇ ತರಿಸ್ತೀನಿ ಸರ್, ತರಕಾರಿ ಎಲ್ಲ ಕೊಡ್ತವ್ರೆ.
ಹ್ಞೂ.
ಆದ್ರೆ ಈಗ ರೇಷನ್ ಏನೂ ಇಲ್ಲ. ಆ ತರಕಾರಿ ಮೊಟ್ಟೆ ಬಾಳೆಹಣ್ಣು ನನ್ನ ಹೆಸರು ಸರ್.
ಇವತ್ತೇನು ಮೊಟ್ಟೆ ಬಾಳೆಹಣ್ಣು ತರಿಸ್ಕೊಡ್ಬೇಕಾಯ್ತು?
ಹ್ಮ್ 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 ಇಲ್ಲ ಸರ್, ನಾನು ಮೇಲಧಿಕಾರಿಗಳ ಗಮನಕ್ಕೆ ತಗೊಬಂದಿದ್ದೀನಿ.
ಮಕ್ಕಳು ಕೊಡಿಸಿ ಇವತ್ತು ಊಟ. ರೇಷನ್ ಏನು ಇಲ್ವೇ ಇಲ್ಲ, ಸ್ಟಾಕೇ ಇಲ್ಲ. ಈಗ ಬಿ ಏನಂತಾರ?
ಬಿ ಒ ಸರ್ ಮಾತಾಡ್ತೀನಿ ಕಣಪ್ಪ ಅಂತಂತಂದ್ರು. ನಮ್ಗೆ ಟೆಂಡರ್ ಕ್ಲೋಸ್ ಆಗಿದೆ ಅಂತ ಹೇಳಿದ್ರು.
ಹ್ಞೂ.
ಟೆಂಡರ್ ಕ್ಲೋಸ್ ಆಗಿ
ಟೆಂಡರ್ ಅವ್ರು ಇಷ್ಟ ಬಂದಂಗೆ ಹೆಂಗಮ್ಮ ಕ್ಲೋಸ್ ಮಾಡೋಕ್ಕಾಗ್ತೆ? ಇವ್ರದ್ದು ಹೊಸ ಬಿ ಒ ನಂಬರ್ ಕೊಡೋ ಚ ನಿಧಾನ. ಊರಿಗೆ ಹೋಗೋರಿದ್ರೆ ಹೋಗಿ, ಇದಕ್ಕೋಸ್ಕರ ಹೋಗೋದು ಬೇಡ. ಊಟ ಇಲ್ಲ ಅಂತ ಹೋಗೋದು ಬೇಡ, ಸರಿ ಆಗುತ್ತೆ. ಏನಿದೆ ಇಲ್ಲಿ?
Sir tender ರೇಷನ್ ಆಗ್ತಾ ಇಲ್ಲ.
ಇಲ್ಲಿ ಬಾಪ, ಒಂದು ನಿಮಿಷ ಇರಪ್ಪ, ಒಂದು ನಿಮಿಷ.
ಹ್ಮ್ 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 ಇಲ್ಲ ಸರ್, ನಾನು ಮೇಲಧಿಕಾರಿಗಳ ಗಮನಕ್ಕೆ ತಗೊಬಂದಿದ್ದೀನಿ.
ರೇಷನ್ ಏನು ಇಲ್ವೇ ಇಲ್ಲ, ಸ್ಟಾಕೇ ಇಲ್ಲ. ಈಗ ಬಿ ಏನಂತಾರ?
ಬಿ ಒ ಸರ್ ಮಾತಾಡ್ತೀನಿ ಕಣಪ್ಪ ಅಂತಂತಂದ್ರು. ನಮ್ಗೆ ಟೆಂಡರ್ ಕ್ಲೋಸ್ ಆಗಿದೆ ಅಂತ ಹೇಳಿದ್ರು.
ಹ್ಞೂ.
ಟೆಂಡರ್ ಕ್ಲೋಸ್ ಆಗಿ
ಟೆಂಡರ್ ಅವ್ರು ಇಷ್ಟ ಬಂದಂಗೆ ಹೆಂಗಮ್ಮ ಕ್ಲೋಸ್ ಮಾಡೋಕ್ಕಾಗ್ತೆ? ಇವ್ರದ್ದು ಹೊಸ ಬಿ ಒ ನಂಬರ್ ಕೊಡೋ ಚ ನಿಧಾನ. ಊರಿಗೆ ಹೋಗೋರಿದ್ರೆ ಹೋಗಿ, ಇದಕ್ಕೋಸ್ಕರ ಹೋಗೋದು ಬೇಡ. ಊಟ ಇಲ್ಲ ಅಂತ ಹೋಗೋದು ಬೇಡ, ಸರಿ ಆಗುತ್ತೆ. ಏನಿದೆ ಇಲ್ಲಿ?
ಸರ್ ಟೆಂಡರ್ ರೇಷನ್ ಆಗ್ತಾ ಇಲ್ಲ.
ಇಲ್ಲಿ ಬಾಪ, ಒಂದು ನಿಮಿಷ ಇರಪ್ಪ, ಒಂದು ನಿಮಿಷ.